ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯವನ್ನು ಕೋರ್ತೀನಿ. ಇಲ್ಲಿ ಎಲ್ಲ ಬಂದಿರುವಂಥ ವ್ಯಕ್ತಿಗಳೆಲ್ಲರೂ ನಮ್ಮವರೇ. ಜೊತೆಯಲ್ಲಿ ಅವರೆಲ್ಲ ಇರೋದಕ್ಕೆ ನಾವೆಲ್ಲ ನಾಡಹಬ್ಬವನ್ನು ಮಾಡ್ತಾ ಇದ್ದೀವಿ. ನಾಡಹಬ್ಬವನ್ನು ಅದ್ದೂರಿಯಾಗಿ ಮಾಡ್ತೀವಿ. ನವೆಂಬರ್ 1ಕ್ಕೆ ಅಲ್ಲ, ಯಾವುದೇ ಕಾರ್ಯಕ್ರಮ ಬಂದರೂ ಕೂಡ ಭಾಳ ಅದ್ದೂರಿಯಾಗಿ ನಡೆಯುತ್ತೆ. ಈ ಭಾಗದಲ್ಲಿ ಏನೂ ತೊಂದರೆ ಇಲ್ದಿರೋ ಥರ ಕಾರ್ಯಕ್ರಮನ ನಡೆಸ್ತೀವಿ. ನಮ್ಮ ಲವಕುಶ ಬಾತ ಬಂದಿದ್ದಾರೆ, ಮಂಜಣ್ಣ ಬಂದಿದ್ದಾರೆ, ಸುಂದರಣ್ಣ ಬಂದಿದ್ದಾರೆ, ಕೇಶ್ ಗೌಡ ಬಂದಿದ್ದಾರೆ, ಮಂಜಲಪ್ಪ ಬಂದಿದ್ದಾರೆ, ಎಲ್ಲರೂ ಪ್ರತಿಯೊಬ್ಬರು ಬಂದಿದ್ದಾರೆ. ಕೈ ಜೋಡಿಸೋದಕ್ಕೆ ಅವರ ಆಶೀರ್ವಾದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತು ಅಂತ ಎಲ್ಲರಿಗೂ
ಇವತ್ತೇನೇನು ಕಾರ್ಯಕ್ರಮ ಅಂತ?
ಸರ್, ಇವತ್ತು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆಮೇಲೆ ಸನ್ಮಾನ, ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಎರಡು ಕಾರ್ಯಕ್ರಮವನ್ನು ಅದ್ದೂರಿ ಮಾಡ್ಕೊಂಡಿದ್ದೀವಿ ಈ ಸಲ ಸರ್.
ಸರ್, ಆಚೆಯಿಂದ ಜನ ಬರ್ತಾರೆ, ಕನ್ನಡ ಕಲಿಯಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ಸರ್, ನಾವಂತೂ ಹೇಳೋದು ಹೇಳ್ತೀವಿ ಅವ್ರಿಗೆ, ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಿ ಅಂತ ಹೇಳ್ತೀವಿ. ಅವರೆಲ್ಲ ಹೊಡೆಯೋದು ಬಡಿಯೋದಕ್ಕಾಗಲ್ಲ. ಪ್ರೀತಿಯಿಂದ ಕರೆದು ಕನ್ನಡನ ಕಲಿ ಅಂತ ಹೇಳುವಂಥ ಶಕ್ತಿ ಭುವನೇಶ್ವರಿ ತಾಯಿ ಕೊಡಲಿ, ನಮಗೂ ಕೊಡಲಿ, ಅವ್ರಿಗೂ ಕೊಡಲಿ ಅಂತ ನಾವು ಹೇಳ್ಕೊಂತೀವಿ. ಯಾರಿಗೂ ಹೊಡೆದಾಟ ಬಡ್ದಾಟ ಬೇಡ, ಎಲ್ಲ ಅಣ್ಣ ತಮ್ಮ ಥರ ಇರಬೇಕು ಅಂತ. ಯಾರೇ ಬರಲಿ ಮೊದಲು ಕನ್ನಡ ಕಲೀರಿ, ಅದಕ್ಕೊಂದು ಆದ್ಯತೆ ಕೊಡಿ ಅಂತ ಹೇಳ್ತೀನಿ. ನಿಮ್ಮ ಭಾಷೆ ಇರಲಿ, ನಿಮ್ಮ ಭಾಷೆ ಎಲ್ಲ ಮನೇಲಿರಲಿ, ಹೊರಗಡೆ ಬಂದಾಗ ದಯವಿಟ್ಟು ಎಲ್ಲರೂ ಕನ್ನಡದಲ್ಲಿ ಮಾತಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಮ್ಮವರೇ, ಯಾರೂ ಬೇರೆಯವರಲ್ಲ. ಒಟ್ಟಲ್ಲಿ ಋಣ ತೀರಿಸ್ಬೇಕು, ನೀರು ಗಾಳಿ ಜಲ ಎಲ್ಲ ತೀರ್ಸಿಗೆ ಋಣ ತೀರಿಸಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ನಮ್ಮನೆ ವಿಷಯ ಅಲ್ಲ. ನೀವು ಬಂದಿದ್ದೀರಾ, ಆ ಋಣ ತೀರಿಸಿ ಅಂತ ಹೇಳ್ತೀವಿ ಸರ್.
ತುಂಬಾ thanks sir, ಚೆನ್ನಾಗಿ.
ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ, ನಾಗರಾಜ್ ಎನ್. ಜೈ ಕರ್ನಾಟಕ.
ಅಣ್ಣ, ಹಂಗೆ ಇರಿ ಅಣ್ಣ, ಒಂದು ಶಾರ್ಟ್ ಕೊಡ್ತೀನಿ.
ಎಲ್ಲ ಹಂಗೆ ಇರಿ ಕೆಳಗಡೆ.
ಹಾಕಿ ಅಣ್ಣ, ಹಾಕಿ.
ಕನ್ನಡ ರಾಜ್ಯೋತ್ಸವ ಒಂದು ತಿಂಗಳು ಬರೋದಲ್ಲ, ಇಡೀ ವರ್ಷ ಪೂರ್ತಿ ಕನ್ನಡ ರಾಜ್ಯೋತ್ಸವನೇ. ಕನ್ನಡ ರಾಜ್ಯೋತ್ಸವ ನಮ್ಮ ಕವಿ ನಿಸಾರ್ ಅಹಮದ್ ಹೇಳಿದ್ದಾರೆ, ನಿತ್ಯೋತ್ಸವ. ವತಿಯಿಂದ ಮುಖಂಡರುಗಳಿಗೂ ನನ್ನ ತುಂಬ ಹೃದಯದ ನಮ್ಮ ಸ್ವಾಗತವನ್ನು ಬಯಸುತ್ತಾ, ಇಂದು
ಓಕೆ.
ಒಂದು ಭಾರತೀಯ ಕನ್ನಡ ಹಾಡನ್ನು ವೆಂಕಟೇಶ್ವರ ಅವರು ವೇದಿಕೆಯಲ್ಲಿ.
ವಿಡಿಯೋ ಮಾಡಿ, ಹಂಗೆ ಹಿಡ್ಕೊಳ್ಳಿ, ವಿಡಿಯೋ ಮಾಡಿ.
ಕೊಡು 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 ಕೊಡು. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಆಮೇಲೆ ಇದೆ, ಬನ್ನಿ. ಆಮೇಲೆ ರೈಸ್ ತಿಂದ್ಬಿಟ್ಟು ಹಾಕೊಳ್ಳಿ, ತಿಂದ್ಬಿಟ್ಟು ಹಾಕೊಳ್ಳಿ ರೈಸು.